ಒಂದು ವೇಳೆ ಅದನ್ನು ನಾನು ಹೇಳಿದ್ದೀವಿ, ಅವ್ರು ಓಪನ್ ಮಾಡಬೇಕಲ್ಲ ಈಗ ಆಯ್ತಾ?
ಸಿಎಂ ಅವರು ಅಲ್ಲ ಹೇಳಿದ್ರು ಸಿಎಂ ಅವ್ರ ರಿಯಾಕ್ಷನ್ ಹೇಗಿತ್ತು ಅಂತ. ಅಲ್ಲಲ್ಲ, ಈ ವಿಚಾರ ಇದು ಓಪನ್ ಆದ್ರೂ ಅದೇ ಬರುತ್ತೆ, ಓಪನ್ ಆಗಿಲ್ಲ ಅಂದ್ರೂ ಅದೇ ಬರುತ್ತೆ.
ಅದು ನಿಮಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಓಪನ್
ಮುಖ್ಯಮಂತ್ರಿಗಳು ಇದನ್ನ ಒಪ್ಪಿದಾರಲ್ಲ? ಅಲ್ಲ, ನಿಮ್ಮ ಪ್ರಸ್ತಾವನೆಯನ್ನ ಮುಖ್ಯಮಂತ್ರಿಗಳು ಒಪ್ಪಿದಾರ ಅಥವಾ ಹೇಗಿತ್ತು ಪ್ರತಿಕ್ರಿಯೆ?
ನೋಡಿ, ನಮ್ಮ ಮುಖ್ಯಮಂತ್ರಿಗಳು ನಾವು ಹೇಳಿದ್ದೀವಿ, ಮುಖ್ಯಮಂತ್ರಿಗಳು ಅದನ್ನು ನೋಡೋಣ, ತೆಗೆದು ನೋಡೋಣ ರಿಪೋರ್ಟು ರಿಪೋರ್ಟ್ ತೆಗೆದು ನೋಡಿದ ಮೇಲೆ ಗೊತ್ತಾಗೋದಲ್ಲ ಮುಖ್ಯಮಂತ್ರಿಗಳಿಗಾಗಲಿ ನಮಗಾಗಲಿ. ಆಗ ರಿಪೋರ್ಟ್ ತೆಗೆದು ನೋಡಿ ಮೇಲೆ ಇವತ್ತು ದಿವಸ ಎಲ್ಲನೂ ಕೂಡ ಆಗ್ತದೆ. ವಿತೌಟ್ ರಿಪೋರ್ಟ್ ನಮ್ಮ ಒಂದು ಏನು ಭಾವನೆಗಳಿದಾವೆ, ಹೊರಗಡೆ ಇವತ್ತು ದಿವಸ ಮಾತನಾಡ್ತಾ ಇದ್ದಾರೆ ಇವತ್ತು ಲಿಂಗಾಯತರಾಗಲಿ ಒಕ್ಕಲಿಗ ಸಮುದಾಯಗಳನ್ನ, ಅದನ್ನು ನಾವು ಹೇಳಿದ್ದೀವಿ. ಆಗ ಎಲ್ಲಿ ಪ್ಲೀಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್.
ವಿಜೇಂದ್ರ ವಿಜೇಂದ್ರ ಹೇಳುವಂತದ್ದು ಅದು ಸೋರಿಕೆ ಆಗಿದೆ ವರದಿ, ಆ ಸೋರಿಕೆ ಆಗಿರುವಂತ ವರದಿ ಪ್ರಕಾರ ಅವೈಜ್ಞಾನಿಕವಾಗಿದೆ ಇದು ಅಂತ ಅವ್ರು ಹೇಳೋದು.
ಸೋರಿಕೆ ವರದಿ ಅದು ನಾನು ನಾನು ಸೋರಿಕೆ ಆಗಿದೆ ಅದು ಸತ್ಯ ನೋಡು, ಸೋರಿಕೆ ಆಗಿದೆ ಬಿಟ್ಟಿದೆ ಅಂತ ನಾವು ಹೇಳೋಕ್ಕೆ ಆಗೋದಿಲ್ಲ. ಸೋರಿಕೆ ಆಗಿದೆ ಬಿಟ್ಟಿದೆ ಒಂದು ಮಾಧ್ಯಮದಲ್ಲಿ ಬಂದಿದೆ, ನಿನ್ನ ನಾನು ಕೂಡ ಅದು ಹೇಳಿದ್ದೀನಿ, ಅದು ಸತ್ಯ ಇರ್ಬೋದು ಸುಳ್ಳು ಇರ್ಬೋದು. ಲಕ್ಕು ಇನ್ನೂ ಓಪನೇ ಆಗಿಲ್ಲ, ಸೋರಿಕೆ ಆಗಿರ್ಬೋದು ಆಗಿರ್ಲಿಕ್ಕೂ ಇಲ್ಲ ಅಂತ ತಿಳ್ಕೊತೀನಿ ನಾನು, ಬಹುಶಃ ಆಗಿರ್ಲಿಕ್ಕಿಲ್ಲ.
ಸರ್, ಈಗ ರಂದೀಪ್ ಸುರ್ಜೇವಾಲಾ
ಹೀಗಾಗಿ ಈಗ ಹಿಂಗಿರೋದ್ರಿಂದಲೇ ಇವತ್ತು ದಿವಸ ನಮ್ಮ ಹೈಕಮಾಂಡ್ದು ಅದೇ ನಿಲುವಿದೆ. ರಂದೀಪ್ ಸುರ್ಜೇವಾಲಾ ಅವರು ಕೂಡ ಹೇಳಿದ್ದಾರೆ, ಮಾತನಾಡಿದಾರೆ, ಯಾವುದೇ ಸಮುದಾಯ, ಅದು ಲಿಂಗಾಯತ ಇರ್ಬೋದು, ಒಕ್ಕಲಿಗ ಇರ್ಬೋದು, ದಲಿತರು ಇರ್ಬೋದು, ಅಲ್ಪಸಂಖ್ಯಾತರು, ಯಾವುದೇ ಸಮುದಾಯಗಳು ಇವತ್ತು ಅನ್ಯಾಯ ಆಗಬಾರ್ದು, ನೈಜ ಪರಿಸ್ಥಿತಿ ಏನಿದೆ ಅದು ಬರಬೇಕು ಅಂತ ಅನ್ನೋದಿದೆ. ಅಷ್ಟೇ ನಾವು ಹೇಳುವಂಥದ್ದು. ನಮ್ಗೆ ವಿಶ್ವಾಸ ಇದೆ, ನಮ್ಮ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ. ಅದೇನೇ ಇವತ್ತು ಸಹ ವರದಿ ಬರಲಿ, ಯಾಕಂದರೆ ಇದು ಸೆನ್ಸಸ್ ಅಲ್ಲ, ಇದು ಇದು ಸಮೀಕ್ಷೆ. ಸಮ್ ಸೆನ್ಸಸ್ ಮಾಡುವಂಥ ಅಧಿಕಾರ ಇರೋದು ಕೇವಲ ಕೇಂದ್ರ ಸರ್ಕಾರಕ್ಕಷ್ಟೇ. ಈ ಏನು ಸಮೀಕ್ಷೆ ಇದೆ ಅಲ್ಲ, ಆ ಸ ಸಮೀಕ್ಷೆಯಿಂದ ಯಾವುದೇ ಒಂದು ಸಮುದಾಯ, ಅದು ಲಿಂಗಾಯತ ಇರ್ಬೋದು, ಒಕ್ಕಲಿಗ ಇರ್ಬೋದು, ಮತ್ತೊಂದು ಯಾವುದೇ ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ, ಯಾವುದೇ ಒಂದು ಸ ಉಪ ಪಂಗಡ ಕೂಡ ಅನ್ಯಾಯ ಆಗಬಾರ್ದು ಆ ದೃಷ್ಟಿಯಿಂದ ನಾವು ಹೇಳಿದ್ವಿ. ಈಗ ಅದನ್ನು ನಿನ್ನೆ ಕ್ಯಾಬಿನೆಟ್ ಬರಬೇಕಾಗಿದ್ದು ಬಂದಿಲ್ಲ, ನೆಕ್ಸ್ಟ್ ಕ್ಯಾಬಿನೆಟ್ ಬರ್ತದೆ. ಅದನ್ನು ಓಪನ್ ಮಾಡಿದ ಮ್ಯಾಗ ನಿಜ ಪರಿಸ್ಥಿತಿ ಗೊತ್ತಾಗ್ತದೆ.
ಒಂದು ವೇಳೆ ಅನ್ಯಾಯ ಆಯ್ತು ಅಂದ್ರೆ ಎಂ ಬಿ ಪಾಟೀಲ್ ಅವರು ಧ್ವನಿ ಎತ್ತುತ್ತಾರ ಅದ್ರ ವಿರುದ್ಧ ಅಂತ.
Thank you.
ಒಂದು ವೇಳೆ ಅನ್ಯಾಯ ಸಿಎಂ ಅವರು ಅಲ್ಲ ಹೇಳಿದ್ರು ಸಿಎಂ ಅವ್ರ ರಿಯಾಕ್ಷನ್ ಹೇಗಿತ್ತು ಅಂತ.
ಒಂದು ವೇಳೆ ಅದನ್ನು ನಾನು ಹೇಳಿದ್ದೀವಿ, ಅವ್ರು ಓಪನ್ ಮಾಡಬೇಕಲ್ಲ ಈಗ ಆಯ್ತಾ?
ಅಲ್ಲಲ್ಲ, ಈ ವಿಚಾರ ಇದು ಓಪನ್ ಆದ್ರೂ ಅದೇ ಬರುತ್ತೆ, ಓಪನ್ ಆಗಿಲ್ಲ ಅಂದ್ರೂ ಅದೇ ಬರುತ್ತೆ.
ಅದು ನಿಮಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಓಪನ್
ಮುಖ್ಯಮಂತ್ರಿಗಳು ಇದನ್ನ ಒಪ್ಪಿದಾರಲ್ಲ? ಅಲ್ಲ, ನಿಮ್ಮ ಪ್ರಸ್ತಾವನೆಯನ್ನ ಮುಖ್ಯಮಂತ್ರಿಗಳು ಒಪ್ಪಿದಾರ ಅಥವಾ ಹೇಗಿತ್ತು ಪ್ರತಿಕ್ರಿಯೆ?
ನೋಡಿ, ನಮ್ಮ ಮುಖ್ಯಮಂತ್ರಿಗಳು ನಾವು ಹೇಳಿದ್ದೀವಿ, ಮುಖ್ಯಮಂತ್ರಿಗಳು ಅದನ್ನು ನೋಡೋಣ, ತೆಗೆದು ನೋಡೋಣ ರಿಪೋರ್ಟು ರಿಪೋರ್ಟ್ ತೆಗೆದು ನೋಡಿದ ಮೇಲೆ ಗೊತ್ತಾಗೋದಲ್ಲ ಮುಖ್ಯಮಂತ್ರಿಗಳಿಗಾಗಲಿ ನಮಗಾಗಲಿ. ಆಗ ರಿಪೋರ್ಟ್ ತೆಗೆದು ನೋಡಿ ಮೇಲೆ ಇವತ್ತು ದಿವಸ ಎಲ್ಲನೂ ಕೂಡ ಆಗ್ತದೆ. ವಿತೌಟ್ ರಿಪೋರ್ಟ್ ನಮ್ಮ ಒಂದು ಏನು ಭಾವನೆಗಳಿದಾವೆ, ಹೊರಗಡೆ ಇವತ್ತು ದಿವಸ ಮಾತನಾಡ್ತಾ ಇದ್ದಾರೆ ಇವತ್ತು ಲಿಂಗಾಯತರಾಗಲಿ ಒಕ್ಕಲಿಗ ಸಮುದಾಯಗಳನ್ನ, ಅದನ್ನು ನಾವು ಹೇಳಿದ್ದೀವಿ. ಆಗ ಎಲ್ಲಿ ಪ್ಲೀಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್.
ವಿಜೇಂದ್ರ ವಿಜೇಂದ್ರ ಹೇಳುವಂತದ್ದು ಅದು ಸೋರಿಕೆ ಆಗಿದೆ ವರದಿ, ಆ ಸೋರಿಕೆ ಆಗಿರುವಂತ ವರದಿ ಪ್ರಕಾರ ಅವೈಜ್ಞಾನಿಕವಾಗಿದೆ ಇದು ಅಂತ ಅವ್ರು ಹೇಳೋದು.
ಸೋರಿಕೆ ವರದಿ ಅದು ನಾನು ನಾನು ಸೋರಿಕೆ ಆಗಿದೆ ಅದು ಸತ್ಯ ನೋಡು, ಸೋರಿಕೆ ಆಗಿದೆ ಬಿಟ್ಟಿದೆ ಅಂತ ನಾವು ಹೇಳೋಕ್ಕೆ ಆಗೋದಿಲ್ಲ. ಸೋರಿಕೆ ಆಗಿದೆ ಬಿಟ್ಟಿದೆ ಒಂದು ಮಾಧ್ಯಮದಲ್ಲಿ ಬಂದಿದೆ, ನಿನ್ನ ನಾನು ಕೂಡ ಅದು ಹೇಳಿದ್ದೀನಿ, ಅದು ಸತ್ಯ ಇರ್ಬೋದು ಸುಳ್ಳು ಇರ್ಬೋದು. ಲಕ್ಕು ಇನ್ನೂ ಓಪನೇ ಆಗಿಲ್ಲ, ಸೋರಿಕೆ ಆಗಿರ್ಬೋದು ಆಗಿರ್ಲಿಕ್ಕೂ ಇಲ್ಲ ಅಂತ ತಿಳ್ಕೊತೀನಿ ನಾನು, ಬಹುಶಃ ಆಗಿರ್ಲಿಕ್ಕಿಲ್ಲ.
ಸರ್, ಈಗ ರಂದೀಪ್ ಸುರ್ಜೇವಾಲಾ
ಹೀಗಾಗಿ ಈಗ ಹಿಂಗಿರೋದ್ರಿಂದಲೇ ಇವತ್ತು ದಿವಸ ನಮ್ಮ ಹೈಕಮಾಂಡ್ದು ಅದೇ ನಿಲುವಿದೆ. ರಂದೀಪ್ ಸುರ್ಜೇವಾಲಾ ಅವರು ಕೂಡ ಹೇಳಿದ್ದಾರೆ, ಮಾತನಾಡಿದಾರೆ, ಯಾವುದೇ ಸಮುದಾಯ, ಅದು ಲಿಂಗಾಯತ ಇರ್ಬೋದು, ಒಕ್ಕಲಿಗ ಇರ್ಬೋದು, ದಲಿತರು ಇರ್ಬೋದು, ಅಲ್ಪಸಂಖ್ಯಾತರು, ಯಾವುದೇ ಸಮುದಾಯಗಳು ಇವತ್ತು ಅನ್ಯಾಯ ಆಗಬಾರ್ದು, ನೈಜ ಪರಿಸ್ಥಿತಿ ಏನಿದೆ ಅದು ಬರಬೇಕು ಅಂತ ಅನ್ನೋದಿದೆ. ಅಷ್ಟೇ ನಾವು ಹೇಳುವಂಥದ್ದು. ನಮ್ಗೆ ವಿಶ್ವಾಸ ಇದೆ, ನಮ್ಮ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ. ಅದೇನೇ ಇವತ್ತು ಸಹ ವರದಿ ಬರಲಿ, ಯಾಕಂದರೆ ಇದು ಸೆನ್ಸಸ್ ಅಲ್ಲ, ಇದು ಇದು ಸಮೀಕ್ಷೆ. ಸಮ್ ಸೆನ್ಸಸ್ ಮಾಡುವಂಥ ಅಧಿಕಾರ ಇರೋದು ಕೇವಲ ಕೇಂದ್ರ ಸರ್ಕಾರಕ್ಕಷ್ಟೇ.
ಈ ಏನು ಸಮೀಕ್ಷೆ ಇದೆಯಲ್ಲ, ಆ ಸ ಸಮೀಕ್ಷೆಯಿಂದ ಯಾವುದೇ ಒಂದು ಸಮುದಾಯ, ಅದು ಲಿಂಗಾಯತ ಇರ್ಬೋದು, ಒಕ್ಕಲಿಗ ಇರ್ಬೋದು, ಮತ್ತೊಂದು ಯಾವುದೇ ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದವ್ರು ಇರ್ಬೋದು, ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ, ಯಾವುದೇ ಒಂದು ಸ ಉಪ ಪಂಗಡ ಕೂಡ ಅನ್ಯಾಯ ಆಗಬಾರ್ದು ಆ ದೃಷ್ಟಿಯಿಂದ ನಾವು ಹೇಳಿದ್ವಿ. ಈಗ ಅದನ್ನು ನಿನ್ನೆ ಕ್ಯಾಬಿನೆಟ್ ಬರಬೇಕಾಗಿದ್ದು ಬಂದಿಲ್ಲ, ನೆಕ್ಸ್ಟ್ ಕ್ಯಾಬಿನೆಟ್ ಬರ್ತದೆ. ಅದನ್ನು ಓಪನ್ ಮಾಡಿದ ಮ್ಯಾಗೆ ನಿಜ ಪರಿಸ್ಥಿತಿ ಗೊತ್ತಾಗ್ತದೆ.
ಒಂದು ವೇಳೆ ಅನ್ಯಾಯ ಆಯ್ತು ಅಂದ್ರೆ ಎಂ ಬಿ ಪಾಟೀಲ್ ಅವರು ಧ್ವನಿ ಎತ್ತುತ್ತಾರ ಅದ್ರ ವಿರುದ್ಧ ಅಂತ ಒಂದು ವೇಳೆ ಅನ್ಯಾಯ.
Thank you.